ಮತ್ತೊಂದ್ ಕಡೆ ಬಿಜೆಪಿ ಕತೆ ಏನು, ಅಲ್ಲೂ ಕೂಡ ಬದಲಾವಣೆ ಬೇಗುದಿ ಬೇಯ್ತಾ ಇದೆ. ಹೀಗಾಗಿ ಮುನಿಸು ಶಮನಕ್ಕೆ RSS entry ಕೊಟ್ಟಿದೆ. ಮತ್ತೊಂದ್ ಕಡೆ ಪ್ರತ್ಯೇಕ ತಂಡ ಯತ್ನಾಳ್ ಮನವೊಲಿಸುವಂತ ಯತ್ನ ಮಾಡಿದ್ದು ಇದಾಗದೇ ಇರೋ ಕೆಲಸ ಅಂತ ಸುಮ್ಮನಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ.
ರಾಜ್ಯಾಧ್ಯಕ್ಷ ಸ್ಥಾನ ಖಾಲಿ ಇದೆ ಎಂದಿದ್ಯಾರು? ವಿಜಯೇಂದ್ರ ಪ್ರಶ್ನೆ. ವಿಜಯೇಂದ್ರ ಮುಂದುವರಿಸಿದ್ರೆ ಹೊಸ ಪಕ್ಷದ ಸುಳಿವು ನೀಡಿದ್ದ ಯತ್ನಾಳ್. ಬಿಜೆಪಿ ಆಂತರಿಕ ಕಲಹ ಸರಿಪಡಿಸಲು RSS ಎಂಟ್ರಿ. ಬಿಜೆಪಿ ಮನೆಯಲ್ಲೂ ಕೂಡ ಬದಲಾವಣೆ ಬೇಗುದಿ ಬೇಯ್ತಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾವಣೆ ವಿಚಾರವಾಗಿ ಒಳಗೊಳಗೆ ಕುದಿಯುತ್ತಿದೆ. ಅಸಮಾಧಾನಿತರ ಸಮಾಧಾನಪಡಿಸಲು ನಾನಾ ಕಸರತ್ತು ನಡೀತಿದೆ. ರಾಜ್ಯ ನಾಯಕರನ್ನ ಕರೆದು ಬುದ್ಧಿವಾದ ಹೇಳಿದ್ದ RSS ನಾಯಕರು ರಾಜ್ಯ ನಾಯಕತ್ವದ ವಿರುದ್ಧ ಮುನಿಸಿಕೊಂಡವರನ್ನು ಕರೆಸಿಕೊಂಡು ಕಿವಿಮಾತು ಹೇಳಿದ್ದಾರೆ. ಕಳೆದ ವಾರ ಅಸಮಾಧಾನಿತ ತಂಡದ ಪೈಕಿ ಕೆಲವರನ್ನ ಕರೆಸಿಕೊಂಡಿದ್ದ RSS ನಾಯಕರು ಮುಂದಿನ ಭವಿಷ್ಯದ ಬಗ್ಗೆ ಚಿಂತಿಸುವಂತೆ ಬುದ್ಧಿಮಾತು ಹೇಳಿದ್ದಾರೆ. 2-3 ಮಾದರಿಯ ಸಲಹೆಗಳನ್ನ ಅಸಮಾಧಾನಿತರ ಸದಸ್ಯರು ನೀಡಿದ್ದಾರೆ ಎನ್ನಲಾಗಿದೆ. ಯತ್ನಾಳ್ ಜೊತೆ ರಾಜಕೀಯ ಚರ್ಚೆ ಬೇಡವೆಂದ ಪ್ರತ್ಯೇಕ ತಂಡ. ಇದರ ನಡುವೆ ಅಸಮಾಧಾನಿತರ ಮುನಿಸು ತಣಿಸಲೆಂದೇ ಕುಮಾರ್ ಬಂಗಾರಪ್ಪ ಸೇರಿ ಯತ್ನಾಳ್ ಮಿತ್ರ ಮಂಡಳಿ ಯತ್ನಾಳ್ ಮನವೊಲಿಸುವ ಪ್ರಯತ್ನ ಮಾಡಿತ್ತು. ಆದಾಗ್ಯೂ ಯತ್ನಾಳ್ ಬಹಿರಂಗ ಹೇಳಿಕೆ ನೀಡಿದ್ರು. ವಿಜೇಂದ್ರನನ್ನ ಮುಂದುವರಿಸಿದ್ರೆ ಹೊಸ ಪಕ್ಷ ಕಟ್ಟುತ್ತೇವೆಂಬ ಅರ್ಥದಲ್ಲಿ ಮಾತನಾಡಿದ್ರು.
ವಿಜಯೇಂದ್ರನೇ ಮುಂದುವರಿಸ್ತೀನಿ ಅಂತ ಹೇಳಿ BJP ನಿರ್ಣಯ ಮಾಡಿದ್ರೆ ನಾವು ಮತ್ತೊಂದು ವಿಚಾರ ಮಾಡ್ತೀವಿ. ಹಿಂದುತ್ವ ಆಧಾರದ ಮೇಲೆ ಒಂದು ಪ್ರಾದೇಶಿಕ ಪಕ್ಷದ ಬಗ್ಗೆ ಚಿಂತನೆ ಪ್ರಾರಂಭ ಮಾಡ್ತೀವಿ. ಅವ್ರೇನೋ ತೆಗೆದ್ರಂದರೆ ಮುಂದೆ ಅವ್ರು ತೆಗೆದ ಮ್ಯಾಗ ಎಲ್ಲ ಗೇಟುಗಳು ಓಪನ್ ಹಾಕೋತ ಹೋಗ್ಬಿಡ್ತಾರೆ.
ಸಲಹೆ ಕೊಟ್ಟರೂ ಬಹಿರಂಗ ಹೇಳಿಕೆ ನೀಡಿದ್ದಕ್ಕೆ ಬೇಸರ ವ್ಯಕ್ತಪಡಿಸಿದ ಪ್ರತ್ಯೇಕ ತಂಡ ಯತ್ನಾಳ್ ಜೊತೆ ಇನ್ಮುಂದೆ ರಾಜಕೀಯ ಚರ್ಚೆಯೇ ಬೇಡ ಎಂಬ ನಿರ್ಧಾರಕ್ಕೆ ಬಂದಿದೆ. ಈ ಮಧ್ಯೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ಖಾಲಿ ಇದೆ ಎಂದಿದ್ಯಾರು ಅಂತ ಪ್ರಶ್ನಿಸುವ ಮೂಲಕ ವಿರೋಧಿ ಬಣ ಸಂದೇಶ ಕೊಟ್ಟಿದ್ದಾರೆ.
ಕರ್ನಾಟಕ ರಾಜ್ಯ ಬಿಜೆಪಿ ಅಧ್ಯಕ್ಷರ ಸ್ಥಾನ ಖಾಲಿ ಇದೆ ಅಂತ ಯಾರು ಹೇಳಿದ್ದಾರೆ? ನಾನಿವತ್ತು ರಾಜ್ಯದ ಅಧ್ಯಕ್ಷನಾಗಿ ಕಳೆದ 1.25 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ಸಂಘಟನೆಗೆ ಬಲಪಡಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತಾ ಇದ್ದೇನೆ. ಪಕ್ಷಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ. ನನ್ನ ಕಾರ್ಯವೈಖರಿ ಬಗ್ಗೆ ಕಾರ್ಯಕರ್ತರಿಗೂ ಕೂಡ ತೃಪ್ತಿ ಇದೆ, ಪಕ್ಷದ ಹೈಕಮಾಂಡ್ಗೂ ಕೂಡ ತೃಪ್ತಿ ಇದೆ.
ವಾಲ್ಮೀಕಿ ಹಗರಣ ಸಿಬಿಐ ತನಿಖೆಗೆ ಬಿಜೆಪಿ ಬಣದಲ್ಲೇ ಕ್ರೆಡಿಟ್ ವಾರ್.
ವಿಶೇಷವಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಹೋರಾಟ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕುಗಳ ಕೇಂದ್ರಗಳಲ್ಲಿ, ಬೆಂಗಳೂರು ಮಹಾನಗರದಲ್ಲೂ ಕೂಡ ಬಹಳ ಬೃಹತ್ ಹೋರಾಟಗಳನ್ನು ನಾವು ಮಾಡಿದ್ದೇವೆ.
ಯಾರು ಕ್ರೆಡಿಟ್ ವಿಜಯೇಂದ್ರ ಮಾಡಿದ್ದೇನಾರ ಐತನ ಅದ್ರೊಳಗೆ? ವಿಜಯೇಂದ್ರದ ಪಾತ್ರ ಏನೂ ಇಲ್ಲ. ನಾವೆಲ್ಲರೂ ಕೇಂದ್ರ ಹೈಕಮಾಂಡಕ್ಕೆ ವಿನಂತಿ ಮಾಡ್ಕೊಂಡಿವಿ ನಮ್ಮ ಪಾದಯಾತ್ರೆ ಮಾಡಲಿಕ್ಕೆ. ರಮೇಶ್ ಜಾರಕಿಹೊಳಿ ಅವರು ಹೇಳಿದರು.
ಒಟ್ಟಾರೆಯಾಗಿ ಸರಿಪಡಿಸಲಾಗದಷ್ಟು ಹಂತಕ್ಕೆ ಹೋದಂತಾಗಿದ್ದ ರಾಜ್ಯ ಬಿಜೆಪಿಯ ಆಂತರಿಕ ಕಲಹವನ್ನ ಸರಿಪಡಿಸಲು RSS entry ಕೊಟ್ಟಿದೆ. ಮುನಿಸು ಶಮನವಾಗುತ್ತಾ? ರಾಜ್ಯಾಧ್ಯಕ್ಷ ಹೆಸರು ಘೋಷಣೆಯಾದ್ಮೇಲೆ ಮತ್ತೆ ಸ್ಫೋಟವಾಗುತ್ತಾ ಕಾದು ನೋಡಬೇಕು. ಕಿರಣ್ ಹನಿಯಡ್ಕ, TV9, Bengaluru.